ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಬಾಸ್, ಆ ಚಾರುಣ್ಯ ಇಲ್ಲಿಗೆ ಬಂದು ಕೆಲಸ ಮಾಡ್ತಾಳ, ಅವಳಿಗೆ ಎಷ್ಟು ಸೊಕ್ಕು ಸರ್ ಎಂದು ಏಕವಚನದಲ್ಲಿ ಕೇಳಲು ಅವನ ಕೆನ್ನೆಗೆ ಒಂದು ಬಾರಿಸಿದ ಲಕ್ಕಿ, ಮಾಡ್ತಾಳ ಅಲ್ಲ ಮಾಡ್ತಾರ, ಬಹುವಚನ ಇರಲಿ. ನನಗೆ ಅವಳ ಸ್ಪಿರಿಟ್ ಇಷ್ಟವಾಯಿತು. ಸೊ ನಂಗೆ ಸಿಗೋ ಮರ್ಯಾದೆ ಅವಳಿಗೂ ಕೊಡೋದು ಕಲಿ. ನಾಳೆಯಿಂದ ಅವಳು ಬರ್ತಾಳೆ, ವ್ಯವಸ್ಥೆ ಮಾಡು. ಎದುರಾಳಿ ಸ್ಟ್ರಾಂಗ್ ಇರುವಾಗ ಅವರನ್ನು ಗೌರವಿಸಬೇಕು ಕಣೋ ಎಂದು ಹೊರಗಡೆ ಹೋದನು. ಏಟು ತಿಂದ ಮಂಗನಂತೆ ಅಲೋಕ್, ಅಲ್ಲ ಮೊನ್ನೆ ತನಕ ಲೋ ಕ್ಲಾಸ್ ಅಲ್ಲ ಚಾರುಣ್ಯ ಅಂದರು, ಈಗ ಬಹುವಚನ ಎಲ್ಲಿ ಅಂತ ನನ್ನೇ ಕೇಳ್ತಾರೆ. ಇವ್ರಿಗೆ ಅವಳ ಮೇಲೆ ದ್ವೇಷನ ಪ್ರೀತಿನ? ಪ್ರೀತಿ ಹೇಗಾಗತ್ತೆ? ಅವರಿಗೂ ಫ್ಲ್ಯಾಶ್ ಬ್ಯಾಕ್ ಹೀರೋಯಿನ್ ಮೇಲೆ ಹೆವಿ ಲವ್ ಇದೆಯಲ್ಲ ಎಂದು ತನಗೆ ಅನಿಸಿದ್ದೆಲ್ಲ ಯೋಚಿಸಿ ತೆಪ್ಪಗಾಗುತ್ತಾನೆ. ಆಫೀಸಿನಿಂದ ಮನೆಗೆ ನಡೆದು ಬರುತ್ತಿದ್ದವಳಿಗೆ ಸವಾಲಾಕಿ ನಾಳೆ ತಂಗಿನ ಕಾಲೇಜಿಗೆ ಕಳುಹಿಸದೆ ಎಂದಿದ್ದು ನೆನಪಾಗಿತ್ತು. ಯಾವ ಧೈರ್ಯದ ಮೇಲೆ ನಾನು ಸವಾಲಾಗ್ದೆ, ಹೇಗೆ ಫೀಸ್ ಕಟ್ಟದೆ ರೆಸಿಪ್ಟ್ ತೋರಿಸದೆ ಕಳಿಸೋದು ಎಂದು ಆಲೋಚಿಸುವಾಗ ಅವಳಿಗೆ ಒಂದು ವಾಕ್ಯ ಗುಯ್ ಎನ್ನುತ್ತಿತ್ತು. ಅವತ್ತು ನನ್ನ ಕ್ಯಾಪ್ಟನ್ ಹುಟ್ಟು ಹಬ್ಬವಿತ್ತು. ನಿನ್ನ ಅದೃಷ್ಟ, ಅವನ ಹುಟ್ಟು ಹಬ್ಬದ ದಿನ ಅವನ ಮನಸ್ಸಿಗೆ ನೋಯಿಸಬಾರ್ದು ಅಂತ ಅವನಿಗೆ ಮಾತು ಕೊಟ್ಟೆ ಅಂತ ನೀನು ಕೈ ಮಾಡಿದ್ರು ಸುಮ್ಮನಿದ್ದೆ ಎಂದ ಲಕ್ಕಿ ಮಾತು ನೆನೆದವಳು, ಅಂದರೆ ಈ ಲಕ್ಕಿ ಯಾರಿಗಾದ್ರೂ ಮಾತು ಕೊಟ್ಟರೆ ಅದನ್ನು ಮೀರೋದಿಲ್ಲ, ಅಥವಾ ಕ್ಯಾಪ್ಟನ್ ಮೇಲೆ ಹೆಚ್ಚು ಪ್ರೀತಿ ಮತ್ತು ಗೌರವನ? ನಿಜಕ್ಕೂ ಸಂತೋಷ್ ಇವನ ವೀಕ್ನೆಸ್ ಇರಬಹುದಾ ಎಂದು ತಲೆಯಲ್ಲಿ ಆಲೋಚಿಸಿದವಳಿಗೆ ಲಕ್ಕಿಯ ವೀಕ್ನೆಸ್ ಇವನೇ ಎಂದು ಎಲ್ಲೋ ಒಂದು ಮೂಲೆಯಲ್ಲಿ ಮನಸ್ಸು ದೃಢಪಡಿಸಿತು. ಆದರೂ ಅಷ್ಟು ನಂಬಿಕೆ ಬರಲಿಲ್ಲ ಅವಳಿಗೆ. ನಾಳೆ ಕತೆ ಬಗ್ಗೆ ಯಾರತ್ರನಾದರೂ ಉಪಾಯ ಕೇಳಿದ್ರೆ ಏನಾದರೂ ಐಡಿಯಾ ಸಿಗುತ್ತೆ, ಯಾರಿಗೆ ಕಾಲ್ ಮಾಡಲಿ ಎಂದು ಆಲೋಚಿಸಿ ಸದ್ಯಕ್ಕೆ ಆತ್ಮೀಯನೆಂದರೆ ಸಂತು ಮಾತ್ರ ಎಂದು ತಿಳಿದು ಅವನಿಗೆ ಕರೆ ಮಾಡಿದಳು. ಮಧ್ಯಾಹ್ನದ ಸಮಯದಲ್ಲಿ ಊಟಕ್ಕೆ ಕೂತಿದ್ದ ಸಂತುಗೆ ಫೋನ್ ಸ್ಕ್ರೀನ್ ಮೇಲೆ ಚಾರು ಎಂದು ಕಂಡಿದ್ದೇ ಹೇಳಲಿಕ್ಕಾಗದ ಖುಷಿ ಸಂಭ್ರಮ. ಹೇಳಿ ಚಾರುಣ್ಯ ಎಂದು ಕೇಳಿ, ಈ ಸಂತೋಷ್ನ ನೆನೆದು ಕಾಲ್ ಮಾಡಿದ್ದೀರಾ, ಲಕ್ಕಿ ದುಡ್ಡು ಕೊಟ್ನಾ ಎಂದು ಕೇಳಲು, ನೀವು ಹೆದ್ದಾರಿಯಲ್ಲಿರೋ ರಾಯರ್ ಗುಡಿ ಹತ್ರ ಬರ್ತೀರಾ, ಇವತ್ತು ಗುರುವಾರ, ನಾನಲ್ಲಿ ದೀಪ ಹಚ್ಚಬೇಕು, ನೀವು ಬಂದರೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡೋದಿದೆ ಎಂದಾಗ, ನಾನು ಬರ್ತೀನಿ, ನೀವು ಅಲ್ಲೇ ಇರಿ ಎಂದು ಬಾಕ್ಸ್ ಮುಚ್ಚಿ ಹೆಡ್ ಮೇಡಮ್ ಬಳಿ ಹೋಗಿ, ಮೇಡಮ್ ಒಂದು ಅರ್ಜೆಂಟ್ ಕೆಲಸ ಬಂದಿದೆ, ಅದು ದೂರ ದೂರಿಂದ ನನ್ನ ಸಂಬಂಧಿಕರು ಬಂದಿರೋ ದಾರಿಯಲ್ಲಿ ಆಕ್ಸಿಡೆಂಟ್ ಆಗಿದೆ, ಅವರನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ, ನಾನು ಹಾಫ್ ಡೇ ಲೀವ್ ತಗೋತೀನಿ ಎಂದಾಗ, ನಿಮ್ಗೆ ಯಾರಿದ್ದಾರೆ ದೂರದ ಸಂಬಂಧಿ ಎಂದು ವಿಚಾರಣೆ ನಡೆಸುವ ಹೆಡ್ ಮೇಡಮ್ ಮಾತಿಗೆ, ಅವರು ನಮ್ಮ ತಂದೆಯ ತಂಗಿಯ ತಂದೆಯ ಮಗನ ಹೆಂಡತಿಯ ತಂದೆಯ ಮಗ ಎಂದು ಏನೋ ಬಾಯಿಗೆ ಬಂದಿದ್ದು ಹೇಳಲು, ಏನೋ ತಂದೆಯ ತಂಗಿಯ ತಂದೆಯ ಮಗನ ಹೆಂಡತಿಯ ತಂದೆಯ ಮಗ ಅವ್ರು ನಿಮ್ಗೇನಾಗಬೇಕು ಎಂದು ಮರು ಪ್ರಶ್ನಿಸುವ ಹೆಡ್ ಮೇಡಮ್ ಮಾತಿಗೆ, ಅಯ್ಯೋ ನಿನ್ ಬುರುಡೆಗೆ ಏಟ್ ಬಿದ್ದು ಕೋಮಾಕ್ ಹೋಗುವಂತಾಗ ಎಂದು ಮನ್ಸಲ್ಲೇ ಬೈಕೊಂಡವ, ಅವ್ರು ನಂಗೇನಾಗ್ತಾರೆ ಎಂದು ನಿಮಗೆ ಗೊತ್ತಿಲ್ವಾ ಮೇಡಮ್? ನೀವು ಕನ್ನಡದಲ್ಲಿ ಪಂಡಿತರು, ನೀವಾ ಈ ಪ್ರಶ್ನೆ ಕೇಳೋದು? ನೀವು ನನ್ನ ಟೆಸ್ಟ್ ಮಾಡ್ತಿದ್ರಾ? ಸರಿ ಮೇಡಮ್ ಬರ್ತೀನಿ ಎಂದು ಸೈನ್ ಹಾಕಿ ಓಡಿದ. ಅವ ನೋಡಿದ ಕೂಡಲೇ, ಅಲ್ಲ ತಂದೆಯ ತಂಗಿಯ ತಂದೆಯ ಎಂದು ಹೆಡ್ ಮೇಡಮ್ ತಲೆಗೀರುತ್ತಾಳೆ. ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ರಾಯರ ಸನ್ನಿಧಿಯಲ್ಲಿ ಕೈ ಮುಗಿಯುತ್ತಾ ದೀಪ ಹಚ್ಚಿ ಕೂತಿದ್ದ ಚಾರು, ರಾಯರ ಎಂದಿನಂತೆ ಸೇಮ್ ಡೈಲಾಗ್, ಆ ಹುಡುಗ ಎಲ್ಲೇ ಇದ್ರೂ ಹೇಗೆ ಇದ್ರೂ ಸದಾ ಅವನ ಬಾಳಲ್ಲಿ ಯಶಸ್ಸುಗಳೇ ಸಿಗುವಂತೆ ಮಾಡಿ, ಅವನಿಗೆ ಸೋಲ್ ಅನ್ನುವುದೇ ಇರಬಾರ್ದು, ಅವನ ಹಾದಿಯಲ್ಲಿ ಬರೀ ಹೂಗಳೇ ಸಿಗಲಿ, ಅವನ ಬಾಳಿಗೆ ಒಳ್ಳೆ ಸಂಗಾತಿ ಸಿಗಲಿ, ಅವನು ಅವಳ ಜೊತೆ ಸಂತೋಷದ ಸಂಸಾರ ನಡೆಸಲಿ ಎಂದು ನಮಸ್ಕರಿಸಿ ಪ್ರದಕ್ಷಿಣೆ ಹಾಕಿ ಹಿಂತಿರುಗಲು ಅವಳ ಕಣ್ಣಿಗೆ ಬಿದ್ದಿದ್ದು ಸಂತೋಷ್. ಅವನನ್ನ ನೋಡ್ದವಳು, ನೀವು ಹೋಗಿ ದರ್ಶನ ಮಾಡ್ಬೇಕಾ, ಹೋಗಿ ಮಾಡ್ಬನ್ನಿ ಕಾಯ್ತೀನಿ ಎಂದಾಗ, ಇಲ್ಲ ಆಯ್ತಲ್ವಾ ಎಂದು ಅವಳನ್ನ ನೋಡಿದ ಖುಷಿಯಲ್ಲಿ ನುಡಿಯಲು, ಏನ್ರಿ ಆಯ್ತು ಸಂತೋಷ್ ಅವರೇ ಎಂದು ಮತ್ತೆ ಕೇಳಿದವಳಿಗೆ, ಅದೇ ಕಣ್ರಿ ಪ್ರಸಾದ ಸಿಕ್ತು, ಈಗ ದರ್ಶನ ಮಾಡಿದ್ರೆ ಏನ್ ಚಂದ ಎಂದು ಅಲ್ಲೇ ಕೈ ಮುಗಿದು, ರಾಯರೇ ಈ ಹುಡುಗಿ ನನ್ನ ಬಾಳಲ್ಲಿ ಭಾಳ ಸಂಗಾತಿ ಆಗುವಂತೆ ಮಾಡಪ್ಪ, ಇವಳ ಜೊತೆಗೆ ನಿನ್ ದರ್ಶನ ಮಾಡ್ತೀನಿ ಎಂದು ಬೇಡಿಕೆ ಇಟ್ಟು ಕಣ್ಣು ಬಿಡಲು ಅಶ್ವತ್ಥ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕಿ ಬಂದು ಕೂತಳು ಚಾರು. ಅವಳ ಪಕ್ಕ ಬಂದು ಕೂತವ, ಹೇಳಿ ಚಾರುಣ್ಯ ಅವರೇ ಎನ್ನಲು, ಸಂತೋಷ್ ಅವರೇ ಅದೇನಾಯ್ತು ಅಂದ್ರೆ ಎಂದು ಅವಳು ಮಾತು ಶುರು ಮಾಡುವ ಮುನ್ನವೇ, ಅದೇನಾಯ್ತು ನಾನು ಹೇಳ್ತೀನಿ ರೀ, ನೀವು ದುಡ್ಡು ಕೇಳಿರ್ತೀರಿ, ಅವ್ನು ಕೊಟ್ಟಿರ್ತಾನೆ, ಆದರೆ ಆ ದುಡ್ಡು ಈಗ ನಿಮಗೆ ಶಾರ್ಟೇಜ್ ಬಂದಿರುತ್ತೆ, ಅದಕ್ಕೆ ಕೊರಗ್ತಾ ಮನೆ ಸಿಗುತ್ತಾ ಅಂತ ಹೆದರ್ತೀರಿ ಅಲ್ವಾ ಎಂದಾಗ, ಹೌದು ಎಷ್ಟು ಇಂಟೆಲಿಜೆಂಟ್ ನೀವು ಎಂದು ಹೊಗಳಿ ಅವನು ನಗುವಾಗ, ಅದೇನು ದರಿದ್ರ ಫ್ರೆಂಡ್ಶಿಪ್ ನಿಮ್ಮದು, ಆ ಡಕಾಯಿತನ ಬಗ್ಗೆ ಸರಿಯಾಗಿ ತಿಳಿದಿಲ್ಲ ನೀವಿನ್ನು, ಕರ್ಮ ಎಂದು ಬೈದು ಅವನು ಯಾಕ್ರೀ ಎಂದು ಪ್ರಶ್ನಿಸಲು, ಇನ್ನೇನು ನಿಮ್ಮ ಅಸುರ ಫ್ರೆಂಡ್ ಏನು ಮಾಡ್ದ ಗೊತ್ತಾ ಎಂದು ಎಲ್ಲವನ್ನು ಬಿಡಿಸಿ ಹೇಳಿದಾಗ ಎಲ್ಲವನ್ನೂ ಕೇಳಿದ ಸಂತೋಷ್, ಇಷ್ಟೆಲ್ಲ ಆಯ್ತೇನ್ರಿ, ನಂಗೆ ನಿಜವಾಗಿಯೂ ಗೊತ್ತಾಗಿಲ್ಲ, ಸಾರಿ ರೀ ಎಂದಾಗ, ನೀವ್ಯಾಕ್ರಿ ಸಾರಿ ಕೇಳ್ತೀರಾ, ಈಗ ನಾನು ಸವಾಲು ಹಾಕಿದ್ದೀನಿ, ಹೇಗೆ ಸವಾಲಲ್ಲಿ ಗೆಲ್ಲೋದು ಅದನ್ನು ಹೇಳಿ ಎಂದು ನಾಳೆ ಕಾಲೇಜ್ ಕತೆಗೆ ಉಪಾಯ ಕೇಳ್ತಾಳೆ ಚಾರು. ಏನ್ರಿ ಹೇಳಿ ನಾನು ಎಂದು ಆಕಾಶದತ್ತ ನೋಡುತ್ತಿದ್ದವನನ್ನ ನೋಡಿ, ನಾನು ಸರಿಯಾಗಿದ್ದೀನಿ, ಹೋಗಿ ಹೋಗಿ, ಅಯ್ಯೋ ಪಾಪಚ್ಚಿನ ಉಪಾಯ ಕೇಳ್ತಿದ್ದೀನಿ ಎಂದು ಅಲ್ಲಿಂದ ಎದ್ದೋಗಲು ಅವಳ ಮುಂದೆ ಓಡೋಡಿ ಬಂದವನು, ರೀ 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 ಚಾರುಣ್ಯ ನಿಲ್ಲಿ ನಿಲ್ರಿ ಎಂದಾಗ, ಏನು ಎಂದು ಅವನತ್ತ ಗುಡುಗಲು, ಉಪಾಯ ಸಿಕ್ತು ಎಂದ. ಏನದು ಎಂದು ನಾಟಕೀಯವಾಗಿ ನಗುತ್ತಾಳೆ ಚಾರು. ಅದು ಎಂದು ಉಪಾಯ ಹೇಳುವವನ ಮಾತಿಗೆ ಶ್ ಶ್ ಕಿವಿಯಲ್ಲಿ ಹೇಳಿ, ಮರಗಳಿಗೂ ಕಿವಿ ಇರುತ್ತೆ ಎಂದಾಗ ನಗುತ್ತಾ ಅವಳ ಕಿವಿಯಲ್ಲಿ ನುಡಿಯಲು ಕೊಂಚ ಹತ್ತಿರ ಬಂದವನಿಗೆ ಅವಳ ಮೇಲಿನ ಪ್ರೀತಿ ಆಸೆ ಹೆಚ್ಚುತ್ತಿತ್ತು. ಹೇಳಿ ಹೇಳಿ ಎಂದು ಮೆಲ್ಲಗೆ ಕೇಳುತ್ತಿದ್ದವಳ ಪರಿಗೆ ಪ್ರತಿ ಬಾರಿ ಸಂತೋಷ್ ಸೋಲುತ್ತಿದ್ದ. ಅವನ ಉಪಾಯವೆಲ್ಲ ಕೇಳಾದ ಮೇಲೆ, ಅಯ್ಯೋ PT sir ತಲೆಯಲ್ಲಿ ಇಷ್ಟೊಂದು ಬುದ್ಧಿ ಇದೆಯಾ, ಸೂಪರ್ ರೀ ನೀವು PT sir, ನಾಳೆ ಸಿಗೋಣ, ಬರ್ತೀನಿ ಎಂದು ಹೋಗುವಾಗ ಚಾರುಣ್ಯರವರೇ ಈಗಲಾರು ಬನ್ನಿ, ಗಾಡಿಯಲ್ಲಿ ಡ್ರಾಪ್ ಕೊಡ್ತೀನಿ, ಕಾಲ್ನಡಿಗೆಯಲ್ಲಿ ಎಷ್ಟು ನಡೀತೀರಾ ಎಂದಾಗ ಅವನ ಮೇಲಿನ ನಂಬಿಕೆ ಅರ್ಧ ಮಟ್ಟಕ್ಕೆ ಹೆಚ್ಚಿದ್ದಂತೆ, ಅದು ಬೇಡ ಸುಮ್ಮನೆ ನಿಮ್ಗ್ಯಾಕೆ ತೊಂದರೆ ಎನ್ನಲು, ಒಬ್ಬ ಒಳ್ಳೆ ಸ್ನೇಹಿತ ತನ್ನ ಫ್ರೆಂಡ್ಗೆ ಸಹಾಯ ಮಾಡೋದು ಕಷ್ಟನಾ ತೊಂದರೆನಾ ಎಂದಾಗ ನಗುತ್ತಾ ಒಪ್ಪುವ ಚಾರು, ಆಯಿತು ಸಂತೋಷ್ ಅವರೇ, ನೀವು ನನಗೆ ಒಳ್ಳೆ ಫ್ರೆಂಡ್ ಅಂದಮೇಲೆ ನಾನು ನಿಮ್ಮನ್ನು ಒಳ್ಳೆ ಫ್ರೆಂಡ್ ಅಂತ ಒಪ್ಪಲೇಬೇಕು. ಇಷ್ಟಕ್ಕೂ ನೀವೇನಾದರೂ ದಾರಿ ತಪ್ಪುವ ಕೆಲಸ ಮಾಡಿದ್ರೆ ಈ ಚಾರುಣ್ಯ ಸುಮ್ಮನೆ ಇರ್ತಾಳಾ? ನನಗೆ ನನ್ನ ಮೇಲೆ ಹೆವಿ ನಂಬಿಕೆ ಇದೆ, ಬನ್ನಿ ಎಂದು ಹೋಗೋಣ ಎಂದಾಗ ಅವನೊಟ್ಟಿಗೆ ಬೈಕ್ ಏರುತ್ತಾಳೆ ಚಾರು. ಬೈಕ್ ಹತ್ತುವಾಗ ಅವನ ಹೆಗಲ ಮೇಲೆ ಕೈ ಇಟ್ಟು ಕೂರುವಾಗ ಅವನಲ್ಲಿ ಪ್ರೀತಿಯ ಹೂವು ಸೂರ್ಯನ ಕಿರಣಕ್ಕೆ ಸೂರ್ಯಕಾಂತಿ ಅರಳುವಂತೆ ಅರಳುತ್ತಿತ್ತು. ಎದೆಯಲ್ಲಿ ಲಬ್ಡಬ್ ಎನ್ನುವ ಸದ್ದು, ಚಾರು ಚಾರು. ಎದೆಯಲ್ಲಿ ಲಬ್ಡಬ್ ಎನ್ನೋದು ಬಿಟ್ಟು ಚಾರು ಚಾರು ಎನ್ನುವ ಪದ ಬಿಟ್ಟು ಬೇರೇನೂ ಕೇಳುತ್ತಿಲ್ಲ. ಖುಷಿಯಾಗಿ ಗಾಡಿ ಓಡಿಸುತ್ತಿದ್ದವನ ಜೊತೆ ಆ ಮನೆ, ಆ ಮಾಳಿಗೆ, ಆ ಕೆಲಸ, ಈ ಫ್ಲೈಓವರ್ ಎನ್ನುತ್ತಾ ಸಿಕ್ಕ ಸಿಕ್ಕ ಮಾತೆಲ್ಲ ಆಡುತ್ತಾ ಕೂತಿದ್ದಳು ಚಾರು. ತನಗರಿವಿಲ್ಲದೆಯೇ ಚಾರುನ ರಾಘವೇಂದ್ರ ನಿಲಯದ ತನಕ ಡ್ರಾಪ್ ಕೊಟ್ಟು ಅವಳಿಳಿದ ಮೇಲೆ ನಾಳೆ ಸಿಗೋಣ ಎಂದ. ಸಂತೋಷ್ ಅವರೇ, ನಿಮ್ಮ ಬೀಬಿಗೆ ನೀವು ಸಹಾಯ ಮಾಡೋದು ಗೊತ್ತಾದರೆ ಎಂದಾಗ ಅವನೇನೂ ಮಾಡಲ್ಲ, ಕೋಪ ಮಾಡ್ಕೋತಾನೆ, ಅದು ಒಂದೆರಡು ದಿನ, ಆಮೇಲೆ ಸರಿ ಹೋಗ್ತಾನೆ ಎನ್ನುತ್ತಾನೆ ಸಂತೋಷ್. ಆದರೆ ಅವನಿಗೆ ಲಕ್ಕಿ ಆಣೆ ಇರಿಸಿಕೊಂಡಿರೋದು ಮರೆತಂತಿದೆ. ನೀವು ಹುಷಾರು, ನಾಳೆಯಿಂದ ಅವನ ಜೊತೆ ಕೆಲಸ ಬೇರೆ ಎಂದವನಿಗೆ, ನಿಮ್ಮ ಹಸುರ ಹುಷಾರಾಗಿದ್ರೆ ಒಳ್ಳೇದು, ಇಲ್ಲ ಮೂಗು ಮೂತಿ ಕಿತ್ತೋಗುತ್ತೆ ಈ ಸತಿ ಎಂದು ನಗುತ್ತಾ ಅವನಿಗೆ ಬಾಯಿ ಮಾಡಿ ಒಳಗಡೆ ನಡೆದಳು. ಆದರೆ ಸಂಜೆ ಮೀರಿತ್ತು. ಮನೆ ಕೊಟ್ಟು ಊಟ ತಿಂಡಿ ಬಟ್ಟೆ ಕೊಟ್ಟಿದ್ದಕ್ಕೆ ಇಷ್ಟು ಹದ್ದು ಮೀರಿರೋದು ಅವಳು. ಅವಳನ್ನು ಮನೆಯಿಂದ ಈಚೆ ಹಾಕಬೇಕು. ಅವಳಿಗಿಲ್ಲಿ ಉಳಿಯೋಕೆ ಸ್ಥಾನ ಕೊಟ್ಟದ್ದು ಕೆಲಸದಿಂದಲೇ ತಾನೆ. ಮೊದಲು ಮೊದಲು ಮೇಡಮ್ ನಾನು ಸರಿಯಾದ ಟೈಮ್ಗೆ ಇರ್ತೀನಿ ಅನ್ನೋಳು, ಈಗ ಪತ್ತೇನೇ ಇಲ್ಲ ಎಂದು ಮನೆ ಕೆಲಸದ ಹುಡುಗಿ ಕಮಲಿ ಮುಂದೆ ನಾಟ್ಯ ಮಾಡ್ತಾ ಬೈತಿದ್ಲು ಉಜ್ವಲ. ಬಂದರೆ ವಿಚಾರಿಸ್ಬೇಕು ಮೇಡಮ್, ಏನು ಕಾರಣನೋ ಎಂದಳು ಕಮಲಿ. ವಿಚಾರಿಸೋದಲ್ಲ ಕಣೇ, ಬೆನ್ಮುರಿಯುವಂತ ಕೆಲಸ ಕೊಡ್ತೀನಿ, ನಮಗೆಲ್ಲ ಆಗಾಗ ಅಕ್ಕ ಕೊಡ್ತಾರಲ್ವ ತಪ್ಪಾದರೆ ಹಾಗೆ ಆ ಥರ ಶಿಕ್ಷೆ ಕೊಡ್ತೀನಿ ಎಂದಳು ಉಜ್ವಲ. ಕೆಲಸದ ವಿಚಾರದಲ್ಲಿ ಅಕ್ಕ ಕೂಡ ಅಷ್ಟೇ ನಿಷ್ಠಾವಂತಳು ಎಂದು ನುಡಿಯುತ್ತಾ ಬಾಗಿಲತ್ತ ನೋಡಲು ಒಳಗಡೆ ಬಂದ ಚಾರು ತನ್ನ ತಪ್ಪನ್ನ ಶರವೇಗದಲ್ಲಿ ತಿಳಿದು ನಿಂತಳು. ಆದರೆ ಉಜ್ವಲ ಉರಿನೋಟದಲ್ಲೇ ನೋಡುತ್ತಿದ್ದಳು. ಅವಳಿಗೆ ಯೂಟ್ಯೂಬ್ ಚಾನಲ್ ಶೂಟಿಂಗ್ಗೆ ಸಹಾಯ ಮಾಡೋಕೆ ಬಂದವಳು ಶೂಟಿಂಗ್ ಬಿಟ್ಟು ಮಿಕ್ಕೆಲ್ಲ ಮಾಡ್ತಿದ್ದದ್ದು ಕೋಪ ತಂದಿತ್ತು.
ಎಲ್ಲಿಗೆ ಹೋಗಿದ್ದೆ? ಕೆಲಸ ಇದೆ ಅನ್ನೋ ಪರಿಜ್ಞಾನ ಇಲ್ವೇನ ನಿಂಗೆ ಎಂದು ಕೂಗಾಕಿದಳು. ಮೇಡಮ್, ಅದು ನನ್ನ ತಂಗಿ ಫೀಸ್ ಬಗ್ಗೆ ಪ್ರಿನ್ಸಿಪಲ್ ಎಂದು ಚಾರು ಮಾತು ಮುಂದುವರಿಸುವ ಮುನ್ನವೇ ಅವಳ ಮುಂದೆ ತನ್ನ ಕೈ ಅಡ್ಡವಿಟ್ಟು, ನನ್ನೇನು ಶೈಲಜಾ ಅಕ್ಕ ಅಂತ ತಿಳಿದಿದ್ಯಾ ಕೆಲಸ ಮಾಡದೆ ಬಿಟ್ಟಿ ಸಂಬಳ ಕೊಡೋಕೆ? ಇವಳು ಯಾರೋ ಗೊತ್ತು ಗುರಿ ಇಲ್ಲದೆ ಬಂದು 30,000 ಸಂಬಳ ತಗೊಂಡು ಲಾರ್ಡ್ ಹಿಟ್ಲರ್ ಥರ ದೌಲತ್ ತೋರ್ಸೋದಂತೆ. ನಾವು ಓಕೆ ಮೇಡಮ್, ನಿಮ್ಮ ಇಷ್ಟದ ಸಮಯದಲ್ಲಿ ಕೆಲಸ ಮಾಡಿ ಅಂತ ಬಾಯಿ ಮುಚ್ಕೊಂಡಿರ್ಬೇಕಂತೆ. ಇವತ್ತಿಗೆ ಎಂಡ್, ನಿಂಗೆ ಈ ಮನೆಯಿಂದ ಮುಕ್ತಿ, ಜೊತೆಗೆ ಮನೆ ಕೂಡ ಖಾಲಿ ಮಾಡಿಸ್ತೀನಿ. ನಿಂಗೆ ಯಾವುದೇ ಕಾರಣಕ್ಕೂ ಇಲ್ಲಿರೋಕೆ ಅವಕಾಶ ಇಲ್ಲ. ಅಕ್ಕ ರಾಯರ ಗುಡಿಗೆ ಹೋಗಿದ್ದಾರೆ, ಬರಲಿ, ನಿಂಗೆ ಗೇಟ್ ಪಾಸ್ ಕೊಡಿಸಿಲ್ಲ ಅಂದರೆ ನನ್ನ ಹೆಸರು ಉಜ್ವಲ ವರ್ಮಾನೇ ಅಲ್ಲ ಎಂದು ಒಂದೇ ಸಮನೆ ರೇಗಿದ್ಲು. ತಪ್ಪು ತನ್ನ ಕಡೆಯಾದ ಕಾರಣ ಚಾರು ಉಸಿರು ಎತ್ತಲಿಲ್ಲ. ಮೇಡಮ್, ಆ ಥರ ಮಾಡಬೇಡಿ, ಚಿಕ್ಕಪ್ಪರವರಿಗೆ ನೋವಿನ ಮೇಲೆ ನೋವು ಕೊಡೋಕೆ ಇಷ್ಟವೇ ಇಲ್ಲ, ಖಂಡಿತ ಮನೆ ಖಾಲಿ ಮಾಡ್ತೀನಿ, ಆದರೆ ಸಮಯ ಬೇಕು ಎಂದು ಬೇಡಿದಾಗ, ಮೊದಲೆಲ್ಲ ಇಲ್ಲಿರೋಕೆ ಇಷ್ಟ ಇಲ್ಲ, ಒಂದು ವಾರದಲ್ಲಿ ಹೋಗ್ತೀನಿ ಅಂತಿದ್ದೆ, ಈಗ ಇನ್ನೂ ಸಮಯ ಬೇಕು ಅಂತಿದ್ಯಾ ಎಂದು ಬಾಯಿ ಮೇಲೆ ಕೈ ಇಟ್ಟುಕೊಂಡವಳು ಏನೋ ಯೋಚಿಸುತ್ತಾ, ಮೊದಲೇ ವಯಸ್ಸಿನಲ್ಲಿರೋ ಹುಡುಗಿ, ಒಳ್ಳೆ ಮನೆಗೆ ಗಾಳ ಹಾಕೋ ಪ್ಲಾನ್ ಮಾಡಿದ್ಯಾ ಅನ್ಸುತ್ತೆ. ಈ ಮನೆಯಲ್ಲಿ ಇಬ್ರು ಗಂಡ್ಮಕ್ಳಿಗೆ ಇನ್ನೂ ಮದುವೆ ಆಗಿಲ್ಲ, ಅಕ್ಕ ತಂಗಿ ನೀವಿಬ್ರು ಒಬ್ಬೊಬ್ಬರಿಗೆ ತಗ್ಲಾಕೊಳ್ಳೋ ಪ್ಲಾನ್ ಇರಬೇಕು, ಅದಕ್ಕೆ ಅಕ್ಕನ ಬಳಿ ಬೆಣ್ಣೆ ಅಂತ ಮಾತಾಡಿ ಕರ್ಗಿಸೋದು ನೀನು ಅಲ್ವಾ ಎಂದು ಕೆಟ್ಟದಾಗಿ ನುಡಿಯಲು, ದಯವಿಟ್ಟು ನಾಲಿಗೆಗೆ ಮೂಳೆ ಇಲ್ಲ ಅಂತ ಬಾಯಿಗೆ ಬಂದಂತೆ ಮಾತಾಡಬೇಡಿ, ನಾನು ಇಲ್ಲಿಗೆ ಬರೋ ಆಲೋಚನೆ ಇರಲಿಲ್ಲ, ನಾನು ಕೆಲಸ ಮಾಡ್ತಿದ್ದ ಜಾಗದವರು ಇಲ್ಲಿಗೆ ಹೋಗು ನಾನು ಮಾತಾಡ್ತೀನಿ ಅಂದಿದ್ದಕ್ಕೆ ಬಂದಿದ್ದು, ನೀವು ಈ ಥರ ಮಾತಾಡಿದ್ರೆ ನನ್ನ ಹತ್ರ ಮರ್ಯಾದೆ ಕಳ್ಕೊಳ್ತೀರಾ ಎಂದು ಕೋಪದಲ್ಲಿ ನುಡಿದು ಬಿಟ್ಲು ಚಾರು. ಆ ಮಾತಿಗೆ ಸಿಟ್ಟಾದ ಉಜ್ವಲ, ಅಲ್ಲ, ಮೂಲೆಯಲ್ಲಿ ಬಿದ್ದಿರೋ ಮನೆ ಕೆಲಸದವಳಿಗೆ ಮನೆ ಯಜಮಾನಿ ವಿರುದ್ಧ ಧ್ವನಿ ಏರಿಸುವ ಪೊಗ್ರ, ಕೊಬ್ಬಿದ ಕೋಳಿ ಕಣೆ ನೀನು, ನಿಂಗೆ ಲಕ್ಕಿ ಸರಿಯಾಗಿ ಮಾಡಿದಾನೆ, ನನಗೆ ಎಷ್ಟು ಕೋಪ ಬರುತ್ತೆ ಅನ್ನೋವಾಗ ಅವನಿಗೆ ಎಷ್ಟು ಬರಲ್ಲ, ಅವನ ಆಲೋಚನೆ ಸರಿ ಇದೆ, ನಡಿಯ ಈಚೆ ಎಂದು ಅವಳ ಕೈ ಹಿಡಿದು ದುರುಗುಟ್ಟಲು, ಮೇಡಮ್ ಪ್ಲೀಸ್ ನಿಧಾನವಾಗಿ ಮಾತಾಡಿ, ಚಿಕ್ಕಪ್ಪ ಕೇಳಿಸ್ಕೋತಾರೆ, ನೀವು ಕೆಟ್ಟದಾಗಿ ಮಾತಾಡಿದ್ರೆ ಅದನ್ನು ನಾವು ಸಹಿಸಬೇಕಾ, ನಾವು ಬಡವರೇ ಇರ್ಬೋದು, ಗುಣದಲ್ಲಿ ಶ್ರೀಮಂತರು ಎಂದು ನುಡಿದವಳ ಮಾತಿಗೆ ಮತ್ತಷ್ಟು ರೇಗುತ್ತಾ, ಇಷ್ಟು ನಾಲಿಗೆ ಉದ್ದ ಮಾಡಿರೋ ನೀನು ಇನ್ನು ಒಂದು ಕ್ಷಣ ಇಲ್ಲಿರಬಾರ್ದು, ನಡಿಯ ಈಗಿಂದಲೇ ನಡಿ ಎಂದು ಕೈ ಹಿಡಿದು ಬಾಗಿಲತ್ತ ನಡೆಯಬೇಕು. ಎದುರಲ್ಲಿ ನಿಂತಿದ್ದ ಬೀಬಿ. ಇವನ ಈಗ ಸಿಕ್ಕಿದ ಚಾನ್ಸ್ ಅಂತ ಇವನು ಹೊರಗಾಕೋಕೆ ಟ್ರೈ ಮಾಡ್ಬೋದು. ಛೇ, ಈಗ ಏನು ಮಾಡೋದು ರಾಯರೇ, ಪಾಪ ಚಿಕ್ಕಪ್ಪ ಮತ್ತು ದಿಯಾ ಎಲ್ಲ ನನ್ನಿಂದ ನೋವು ಅನುಭವಿಸ್ಬೇಕು ಎಂದು ಒಂದು ನಿಮಿಷ ಅವನನ್ನೇ ನೋಡ್ತಾ ಗಾಬರಿಯಾಗುತ್ತಾಳೆ ಚಾರು. ಈಗ ಲಕ್ಕಿ ಯಾರಿಗೆ ಸಪೋರ್ಟ್ ಮಾಡಬಹುದು? ಗೆಸ್ ಮಾಡಿ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.